ಹಾಯ್ ಫ್ರೆಂಡ್ಸ್, Dhanalakshmi ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಒಂದು ಸಣ್ಣದಾದ ಕೊಬ್ಬರಿನ ತಗೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸಕ್ಕರೆ ಮತ್ತು ಗಸಗಸೆ, ನಾನು ಇದಕ್ಕೆ ಹುರ್ಗಡ್ಲೆ ಆಗಲಿ ಮತ್ತು ಎಳ್ಳಾಗಲಿ ನಾನು ಮಿಕ್ಸ್ ಮಾಡಲ್ಲ, ಅವೆರಡನ್ನ ಹಾಕ್ತೀನಿ. ಇದು ಸಣ್ಣದೊಂದು ಅಂದರೆ ಒಂದು ಒಂದು ಒಂದೂವರೆ ಕಪ್ ಇರ್ಬೋದು. ಇದಕ್ಕೆ ಸ್ವಲ್ಪ ಹುರ್ಕೊಂಡು ಸಕ್ಕರೆನ ಹಾಕ್ತೀನಿ. ನೋಡಿ ವೀಕ್ಷಕರೇ, ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ, ಹೆಚ್ಚಾಗೇನು ಬೇಡ. ತುಂಬ ಕಪ್ಪಾಗೋ ರೀತಿ ಬ್ರೌನ್ ಶ ಆ ರೀತಿಯಾಗಿ ಬ್ರೌನ್ ಕಲರ್ ಬರೋವರೆಗೂ ಏನು ಹುರಿಯೋಕೆ ಹೋಗ್ಬೇಡಿ. ಒಂದು ಎರಡು ನಿಮಿಷ ಸಾಕು, ಹುರ್ಕೊಂಡು ತೆಗೆದಿಟ್ಕೊಳ್ಳಿ. ನಾನು ಗಸಗಸೆಯನ್ನು ಹುರಿದಿಟ್ಕೊಂಡಿದ್ದೀನಿ, ಆದ್ದರಿಂದ ಅದನ್ನು ಹುರಿಯಲ್ಲ, ಕೊಬ್ಬರಿ ಹುರ್ಕೊತೀನಿ. ಹಾಂ ನೋಡಿ ವೀಕ್ಷಕರೇ, ಒಂದೆರಡು ನಿಮಿಷ ಹುರ್ಕೊಂಡಿದ್ದೀನಿ. ಇದು ಆರೋವರೆಗೂ ಬಿಡಿ, ಯಾಕಂದರೆ ಇವಾಗಲೇ ಸಕ್ಕರೆ ಹಾಕೋದಕ್ಕೆ ಹೋಗ್ಬಿಡಿ. ಇದು ಆರಿದ ಮೇಲೆ ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಆದಮೇಲೆ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳಿ. ವೀಕ್ಷಕರೇ, ಇದು ಇವಾಗ ಕೊಬ್ಬರಿ ಒಂದರಿಂದ ಒಂದೂವರೆ ಕಪ್ ಇದೆ. ಇದನ್ನು ಅಷ್ಟೇ ಒಂದೂವರೆ ಕಪ್ಪು ಮೈದಾನ ಹಾಕ್ಕೊಂಡಿದ್ದೀನಿ. ಅದರ ಜೊತೆ ಸ್ವಲ್ಪ ಅಂದರೆ ಚಿರೋಟಿ ರವೆ ನಾನು ಜಾಸ್ತಿ ಸೇರಿಸ್ತಾ ಇಲ್ಲ, ಒಂದು ಇಡಿಯಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ ಚಿರೋಟಿ ರವೆನ. ಇದಕ್ಕೆ ಒಂದು ಚಿಟಕಿ ಒಂದು ಚಿಟಕಿಯಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಚಿಟಕಿ ಸಾಕು, ಜಾಸ್ತಿ ಬೇಡ. ಹಾಂ, ಮತ್ತು ಇದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಕ್ರಿಸ್ಪಿಯಾಗಿ ಬರುತ್ತೆ. ಆದ್ದರಿಂದ ಬೆಚ್ಚಗಿರೋ ನೀರು ಹಾಕ್ಕೊಳ್ಳಿ, ತಣ್ಣೀರು ಹಾಕ್ಕೊಳ್ಬೇಡಿ ಜಾಸ್ತಿ. ಹ್ಞೂ ಇವಾಗ ಎರಡನ್ನು ಸೇರಿಸಿ ನಾದ್ಕೊಂಡಿದ್ದೀನಿ ಬಿಸಿ ನೀರು ಹಾಕ್ಬಿಟ್ಟು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತೀನಿ ಕಾಯಿಸಿ. ನೀವು ಹಾಗೆ ಹಾಕ್ಕೋಬೇಡಿ, ತುಪ್ಪನ ಕಾಯಿಸ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ನಾದ್ಬೋದು ಮತ್ತು ಗರ್ಗರಿಯಾಗಿ ಬರುತ್ತೆ. ಹಾಂ, ಇವಾಗ ನೋಡಿ ತುಪ್ಪನ ಬಿಸಿ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಮೊದಲು ಕಲಸೋ ಟೈಮಲ್ಲಿ ಬೇಕಾದರೂ ಹಾಕ್ಕೊಂಡು ಕಲಸ್ಕೋಬೋದು, ಇಲ್ಲಾಂದರೆ ಈ ರೀತಿ ಬೇಕಾದರೂ ಆಮೇಲೆ ಬೇಕಾದರೂ ಹಾಕೋಬೋದು. ಹ್ಞೂ ಈ ರೀತಿ ತುಪ್ಪ ಹಾಕಿದ್ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಡಿ. ಹ್ಞೂ ಈಗ ಅದನ್ನು ಒಂದು ಸೈಡ್ ಇಟ್ಟಿದ್ದೀನಿ. ಈಗ ನಂತರ ಇದಕ್ಕೆ ಇವಾಗ ನಾನು ಚಿಕ್ಕದು ಕೊಬ್ಬರಿ ತೊಗೊಂಡಿರೋದ್ರಿಂದ ಒಂದು ಒಂದು ಒಂದೂವರೆ ಕಪ್ಪಷ್ಟು ಕೊಬ್ಬರಿ ತೊಗೊಂಡಿರೋದ್ರಿಂದ ಸಕ್ಕರೆನ ಒಂದು ಕಪ್ಪಷ್ಟು, ಅಂದರೆ ಇದು ಜಾಸ್ತಿ ಇದೆ ಇದರಲ್ಲಿ.
ನಾನು ಒಂದು ಕಪ್ಪಷ್ಟು ಮಾತ್ರ ಹಾಕ್ಕೊತೀನಿ. ಒಂದು ಕಪ್ಪಷ್ಟು ಹಾಕ್ಕೊಂಡ್ರೂ ಪರವಾಗಿ ಸಾಕು. ಒಂದು ಸರಿ ಬೇಕಾದರೆ ಒಂಚೂರು ತಿಂದು ನೋಡಿ. ನೋಡಿ ವೀಕ್ಷಕರೇ, ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಒಂದು ಟೇಬಲ್ ಸ್ಪೂನಷ್ಟು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಐವತ್ತು ಗ್ರಾಮ್ ಅಷ್ಟಿದೆ, ನಾನು ಅಷ್ಟೊಂದು ಹಾಕಲ್ಲ. ಒಂದು ಕಪ್ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾದರೆ ನೀವು ಹುರ್ಗಡ್ಲೆನ ಪುಡಿ ಮಾಡಿ ಹಾಕೋಬೋದು, ಎಳ್ಳು ಹಾಕೋಬೋದು. ನಾನು ಅವೆರಡೂ ಮಿಕ್ಸ್ ಮಾಡ್ತಾಯಿಲ್ಲ, ಬರೀ ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಈ ರೀತಿಯೂ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ವೀಕ್ಷಕರೇ, ಹತ್ತು ನಿಮಿಷ ಆಗಿದೆ. ಇವಾಗ ಗೋಲಿ ಗಾತ್ರದಷ್ಟು ನಿಂಬೆಹಣ್ಣು, ಗೋಲಿ ಗಾತ್ರದಷ್ಟಲ್ಲ, ನಿಂಬೆಹಣ್ಣು ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ನಾನು ಹೊತ್ಕೊಂಡು ಅದಕ್ಕೆ ಇಷ್ಟು ಒಂದು ಸ್ವಲ್ಪ, ಅದು ನಿಮಗೆ ಗೊತ್ತಿರುತ್ತೆ, ಇಲ್ಲ ಅಂದರೆ ಒಂದು ಇಡಿಯಷ್ಟು, ಒಂದು ಅರ್ಧ ಇಡಿಯಷ್ಟು ಈ ಕಲಸಿರೋವಂಥ ಪುಡಿಯನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಕೈಯಿಂದ ಬೇಕಾದ್ರೂ ಇದನ್ನು ಅದು ಒತ್ಕೋಬೋದು. ನೋಡಿ ವೀಕ್ಷಕರೇ, ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ಈಗ ಗರಿ ಗರಿಯಾದ ಕರ್ಜಿಕಾಯಿ ರೆಡಿಯಾಗಿದೆ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.